ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡ್ತಾರೆ. ಮೀನಾ ವಲ್ಲಭ ಅವ್ರ ಜೊತೆನೇ ನಿಂತಿರ್ತಾರೆ. ಅಮ್ಮುಗೆ ಎಲ್ಲನೂ ಒಳ್ಳೇದಾಗಬೇಕಪ್ಪ, ನಿನ್ನ ಹತ್ರ ಹರಕೆ ಕಟ್ಕೊಂಡಂಗೆ ನಿನಗೆ ನಾನು ಉರುಳು ಸೇವೆ ಮಾಡಿದ್ದೀನಿ. ಅಮೂಲ್ಯಗೆ ಸಿಗೋ ಗಂಡು ಚೆನ್ನಾಗಿರೋದು ಮಾತ್ರ ಅಲ್ಲ, ಅವಳ ಅತ್ತೆ ಕುಟುಂಬ ಎಲ್ಲರೂ ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ದೇವರಿಗೆ ಕೈ ಮುಗಿದು ನಾನು ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬಂದುಬಿಡ್ತೀನಿ ಅಂತಾರೆ ಗಿರಿಜಾ. ಸರಿ ಅತ್ತೆ ಅಂತಾಳೆ ಮೀನಾ. ಗಿರಿಜಾ ಹೋಗ್ತಾರೆ. ವಲ್ಲಭ, ಅತ್ತೆ ಎಷ್ಟು ಒಳ್ಳೆಯವರಲ್ವಾ, ಎಷ್ಟು ಇನ್ನೋಸೆಂಟ್ ಅವರು, ಪಾಪ ಅತ್ತೆ, ಕೆಟ್ಟದ್ದು ಬಯಸೋರಿಗೂ ಒಳ್ಳೇದು ಬಯಸೋ ಬುದ್ಧಿ ಯಾರಿಗಿರುತ್ತೆ ಹೇಳು ಅಂತಾಳೆ ಮೀನಾ. ನಾನು ಹುಟ್ಟಿದಾಗಿಂದ ನೋಡ್ತಿದ್ದೀನಿ, ಸೂರ್ಯಕಾಂತ್ ಮನೆಯವರು ಅಮ್ಮನ ಎಷ್ಟೇ ಬೈಕೊಂಡ್ರು ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ ಹೊರತು ಯಾವತ್ತೂ ಕೋಪಿಸ್ಕೊಂಡಿಲ್ಲ. ಆ ಸೂರ್ಯಕಾಂತ್ ಮನೆಯವರು ಯಾವಾಗಲೂ ದ್ವೇಷ ದ್ವೇಷ ಅಂತ ಬಡ್ಕೋತಿರ್ತಾರೆ. ಅಪ್ಪಂಗೂ ಅವ್ರ ಮೇಲೆ ಕೋಪ ಇದೆ, ನಮಗೂ ಅವ್ರ ಕಂಡ್ರೆ ಆಗೋದೇ ಇಲ್ಲ. ಆದರೆ ಅಮ್ಮ ಅಂತ ಅವರನ್ನು ಒಂದಿನ ದ್ವೇಷದಿಂದ ನೋಡೇ ಇಲ್ಲ. ಅವ್ರ ತವ್ರ ಮನೆಯವರು ಅವ್ರ ಅತ್ತಿಗೆ ಅಂದರು ಖುಷಿಯಾಗಿರಬೇಕು ಅಂತಲೇ ಬಯಸ್ತಾಳೆ ಅಂತಾನೆ ವಲ್ಲಭ. ಅಮೂಲ್ಯನ ವಿಷಯದಲ್ಲಿ ಎಲ್ಲ ಸರಿ ಹೋಗಿದೆ ಅನಿಸುತ್ತೆ, ಅವಳು ಪ್ರೀತಿಸಿದ ಹುಡುಗನ್ನ ಮರೆತು ಮದುವೆಗೆ ಒಪ್ಕೊಂಡಿದ್ದಾಳೆ ಅನಿಸುತ್ತೆ ಅಂತಾಳೆ ಮೀನಾ. ಹ್ಞೂ, ಅವಳಿಗೆ ಸ್ವಲ್ಪ ಹುಡುಗ ಬುದ್ಧಿ ಏನೋ ಕೆಟ್ಟಗಳಿಗೆ, ಅದಕ್ಕೆ ಆ ಸಿದ್ದು ಪೆದ್ದುನ ಲವ್ ಮಾಡ್ತಿದ್ಲು ಅನಿಸುತ್ತೆ. ಇವಾಗ ಜ್ಞಾನೋದಯ ಆಗಿರುತ್ತೆ, ಅದಕ್ಕೆ ಮದುವೆಗೆ ಒಪ್ಕೊಂಡಿರ್ತಾಳೆ ಅಂತಾನೆ ವಲ್ಲಭ. ಏನೋ ವಲ್ಲಭ, ನಮ್ಮ ಅತ್ತೆಗೋಸ್ಕರನಾದರೂ ಅಮೂಲ್ಯ ಮದುವೆಯಾಗಿ ಗಂಡನ ಜೊತೆ ಖುಷಿಯಾಗಿರಬೇಕು, ಆಗ ಅತ್ತೆ ಮುಖದಲ್ಲಿ ಹ್ಯಾಪಿ ಹ್ಯಾಪಿ ಇರುತ್ತೆ ಅಂತಾಳೆ ಮೀನಾ. ಅತ್ತಿಗೆ ನಮ್ಮ ಗಿರಿಜಮ್ಮವ್ರ ಹರಕೆ ವೆರಿ ಸ್ಟ್ರಾಂಗು, ಒಂದು ಸಲ ಕೇಳಿದರೆ ಆ ದೇವರು ನೋ ಅನ್ನೋದೇ ಇಲ್ಲ. ಆ ಕರಿಬೆಕ್ಕು ಅವಳ ಗಂಡನ ಜೊತೆ ಸೂಪರಾಗೇ ಇರ್ತಾಳೆ ಅಂತಾನೆ ವಲ್ಲಭ. ಈಚೆ ಸೂರ್ಯಕಾಂತ್ ಕೆಲಸದವ್ರ ಹತ್ರ ಒಂದು ಕೆಲಸ ಹೇಳಿದರೆ ಸರಿಯಾಗಿ ಮಾಡಲ್ಲ, ಹೋಗಿ ಕೆಲಸ ಮುಗಿಸಿ ಅಂತ ಜೋರು ಮಾಡ್ತಾರೆ. ಆಗ ಕಲಾವತಿ ಬಂದು ರೀ ಅಂತಾಳೆ. ಏನು ರೀ, ಈ ಮನೇಲಿ ಯಾರಿಗೂ ಜವಾಬ್ದಾರಿ ಅನ್ನೋದೇ ಇಲ್ಲ, ಒಂದು ಸಣ್ಣ ಕೆಲಸ ಹೇಳಿದರೂ ಹೆಗಲ ಮೇಲೆ ಹೊತ್ಕೊಂಡು ಮಾಡೋ ಜವಾಬ್ದಾರಿ ಇಲ್ಲ. ನಿನ್ನೆ ಅವರಿಗೆ ಗಿಣಿ ಹೇಳ್ದಂಗೆ ಹೇಳಿದ್ದೀನಿ ಪಲ್ಲಕ್ಕಿ ರೆಡಿ ಮಾಡಿ ಅಂತ, ಅಮ್ಮಗೆ ಸರ್ಪ್ರೈಸ್ ಕೊಡಬೇಕು ಅಂತ, ಅವಳ ಕಣ್ಣಲ್ಲಿ ಕಾಣೋ ಖುಷಿನ ನಾನು ನೋಡಿ ಸಂತೋಷ ಪಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ ಗೊತ್ತಾ. ಇವ್ರು ನೋಡಿದರೆ ಪಲ್ಲಕ್ಕಿನೇ ರೆಡಿ ಮಾಡಿಲ್ಲ. ಈಗಲ್ಲ ಮದುವೆ ಆಗಲಿ, ಒಬ್ಬೊಬ್ಬರನ್ನ ಬೆಂಡೆತ್ತೀನಿ ಕಲಾ, ಇವತ್ತು ಛತ್ರದವರೆಗೆ ನಾವು ನಡ್ಕೊಂಡು ಹೋಗ್ತಿದ್ದೀವಿ, ಯಾಕೆ ಹೇಳು, ಪಲ್ಲಕ್ಕಿಯಲ್ಲಿ ಕೂತ್ಕೊಂಡು ನಮ್ಮ ಅಮ್ಮನ ರಾಣಿ ಥರ ಕರ್ಕೊಂಡು ಹೋಗೋಣ ಅಂತ. ಹೋಗ್ತಾ ದಾರೀಲಿ ಅಮ್ಮನ ನೋಡಿದವರೆಲ್ಲ ಅಮ್ಮ ಮದುವೆನ ಎಷ್ಟು ಜೋರಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಬಾಯಿ ಮೇಲೆ ಬೆರಳಿಟ್ಕೋಬೇಕು, ಅದನ್ನು ಅವಳನ್ನು ನೂರು ಕಾಲ ಸುಖವಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡಬೇಕು ಅಂತಾರೆ ಸೂರ್ಯಕಾಂತ್. ಅಲ್ಲ ರೀ ಅಮ್ಮು ಅಂತ ಕಲಾವತಿ ಹೇಳುವಾಗ ಅಮ್ಮು ರೆಡಿಯಾಗೋಕ್ಕೆ ಎಷ್ಟೊತ್ತಾಗುತ್ತೆ ಅಂತಾರೆ ಸೂರ್ಯಕಾಂತ್. ರೀ ನಿಮ್ಮ ಹತ್ರ ಅದೇ ವಿಷಯ ಹೇಳೋಕೆ ಬಂದೆ, ಅದು ಅಮ್ಮು ಎಲ್ಲೂ ಕಾಣ್ತಾ ಇಲ್ಲ ರೀ ಅಂತಾರೆ ಕಲಾವತಿ. ಏನು ಕಲಾ, ಎಲ್ಲಿ ಹೋಗ್ತಾಳವಳು, ಹಿತ್ತಲಲ್ಲಿ ಎಲ್ಲಾದರೂ ಫೋಟೋಶೂಟ್ ಮಾಡ್ತಿರಬೇಕು, ಫೋನ್ ಮಾಡಿ ಕೇಳು ಅಂತಾರೆ ಸೂರ್ಯಕಾಂತ್. ಅವಳು ಫೋನ್ ರೂಮಲ್ಲೇ ಇತ್ತು ಅಂತಾರೆ ಕಲಾವತಿ. ನೀನು ಎಲ್ಲ ಕಡೆ ಹುಡುಕ್ದ, ಫೋನ್ ರೂಮಲ್ಲೇ ಇತ್ತಾ ಅಂತಾರೆ ಸೂರ್ಯಕಾಂತ್. ಎಲ್ಲ ಕಡೆ ಹುಡುಕಿದೆ, ಅಮ್ಮು ಎಲ್ಲೂ ಕಾಣ್ತಿಲ್ಲ ರೀ, ನನಗ್ಯಾಕೋ ತುಂಬ ಭಯ ಆಗ್ತಾಯಿದೆ.
ಅಂತಾರೆ ಕಲಾವತಿ. ಆಗ ಇಂದಿರಾ ಅವ್ರ ಮಾತನ್ನು ಕೇಳಿಸ್ಕೊಂಡು, ಇನ್ನು ಸ್ವಲ್ಪ ಹೊತ್ತು ಬಾವ, ನೀವು ಸಾಕಿದ ಗಿಣಿ ಹದ್ದಾಗಿ ನಿಮ್ಮನೆ ಕುಕ್ಕುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈಚೆ ಅಮೂಲ್ಯ ರೂಮ್ ಹೊರಗಡೆ ನಿಂತ್ಕೊಂಡು, ಸರ್ ಇಲ್ಲೇ ಹತ್ತಿರದಲ್ಲಿ ಎಲ್ಲಾದರೂ ದೇವಸ್ಥಾನ ಇದೆಯಾ ಅಂತ ಕೇಳ್ತಾಳೆ. ಇದೇ ರಸ್ತೆಯಲ್ಲಿ ಮುಂದೆ ಹೋದರೆ ಒಂದು ದೇವಸ್ಥಾನ ಇದೆ ಅಂತಾರೆ. Thank you ಅಂತಾಳೆ ಅಮೂಲ್ಯ. ಈಚೆ ಗಿರಿಜಾ ಕಣ್ಣನ್ನು ಯಾರೋ ಮುಚ್ತಾರೆ. ಮೀನಾ ತೆಗೆಯೇ ಕೈ, ಬರೀ ಹುಡುಗಾಟನೇ ಆಯಿತು ಅಂತಾರೆ ಗಿರಿಜಾ. ನಾನು ಮೀನಾ ಅಲ್ಲ ಅಂತಾಳೆ. ಮತ್ಯಾರು ಅಂತಾರೆ ಗಿರಿಜಾ. ಯಾರು ಅಂತ ಹೇಳಿ ನೋಡೋಣ ನನ್ನ ಮುದ್ದು ಅಮ್ಮ ಅಂತಾಳೆ. ಆಗ ಗಿರಿಜಾ ಚಿನ್ನು ಅಂತ ಅವಳನ್ನು ತಪ್ಕೋತಾರೆ. ನಿನ್ನ ನೋಡಿ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಮುದ್ದು ಅಮ್ಮ ಅಂದ ತಕ್ಷಣ ನನಗೆ ಗೊತ್ತಾಯಿತು ನಮ್ಮ ಚಿನ್ನು ಅಂತ, ನನ್ನ ಹಾಗೆ ಕರೆಯೋದು ನೀನೊಬ್ಬಳೇ ಅಲ್ವಾ ಅಂತಾರೆ ಗಿರಿಜಾ. ಮತ್ತೆ ನೀವೇನಿಲ್ಲಿ ಅಂತಾಳೆ ಚಿನ್ನು. ನಾನು ಹರಕೆ ಕೊಟ್ಕೊಂಡಿದ್ದೆ ನೀನು ಅಂತಾರೆ ಗಿರಿಜಾ. ನಾನು ಹರಕೆ ತೀರ್ಸೋಕೆ ಬಂದೆ ಅಂತಾಳೆ ಚಿನ್ನು. ಆಗ ವಲ್ಲಭ ಬಂದು ಹಾಯ್ ಚಿನ್ನಕ್ಕ ಅಂತಾನೆ. ವಲ್ಲಭ ಹೇಗಿದೆ ಅಂತಾಳೆ ಚಿನ್ನು. ಸೂಪರ್ ಅಂತಾನೆ ವಲ್ಲಭ. ಚಿನ್ನು ಇವಳು ನನ್ನ ಸೊಸೆ, ನಮ್ಮ ಕೇಶವನ ಹೆಂಡತಿ ಅಂತಾರೆ ಗಿರಿಜಾ. ನೀವು ನನ್ನ ಮದುವೆ ಕರೀಲೇ ಇಲ್ಲ ಅಂತಾಳೆ ಚಿನ್ನು. ಮೀನಾ ಇವಳು ಲಕ್ಷ್ಮಿ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ, ತುಂಬ ಮುದ್ದಾದ ಹುಡುಗಿ, ನಮ್ಮ ಮನೆಯವರಿಗೆಲ್ಲ ತುಂಬ ಇಷ್ಟ ಅಂತ, ಅದು ಇವಳೆ, ಇವಳನ್ನು ಮುದ್ದಾಗಿ ಚಿನ್ನು ಅಂತ ಕರಿತೀವಿ ಅಂತಾರೆ ಗಿರಿಜಾ. ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ನಾವು ಮಾಡೋ ಅಡುಗೆ ತಿಂದು ಹರಟೆ ಹೊಡಿಬೋದು ಅಂತಾಳೆ ಮೀನಾ. ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ಮೀನಾ ಅಂತಾಳೆ ಚಿನ್ನು. ಅವಳು ಹಾಗೆ ವಟವಟ ಅಂತಿರ್ತಾಳೆ ಅಂತಾರೆ ಗಿರಿಜಾ. ಹಾಗಿದ್ರೆ ನಾನು ಮಾತೇ ಆಡಲ್ಲ ಟು ಟು ಅಂತಾಳೆ ಮೀನಾ. ನೀನು ಮಾತಾಡಿಲ್ಲ ಅಂದರೆ ಆಗುತ್ತಾ ನನ್ನ ಮುದ್ದು ಸೊಸೆ ಅಂತಾರೆ ಗಿರಿಜಾ. ನನ್ನ ಮುದ್ದು ಅತ್ತೆ ಅಂತಾಳೆ ಮೀನಾ. ಎಷ್ಟು ಮುದ್ದಾಗಿದೆ ನಿಮ್ಮ ಅತ್ತೆ ಸೊಸೆ ಜೋಡಿ, ನಿಮ್ಮಿಬ್ಬರಿಗೂ ದೃಷ್ಟಿ ತೆಗಿತೀನಿ ಅಂತ ಚಿನ್ನು ದೃಷ್ಟಿ ತೆಗೆದು ನನಗೆ ಪೂಜೆಗೆ ಸಮಯ ಆಯಿತು ಹೋಗಿ ಬರ್ತೀನಿ ಅಂತ ಹೋಗ್ತಾಳೆ ಚಿನ್ನು. ಈಚೆ ಇಂದಿರಾ ಮೇಕಪ್ ಮಾಡ್ಕೋತಾ ಇರುವಾಗ ಜ್ಯೋತಿ ಬಂದು, ಏನಮ್ಮ ನೀನು ಈ ಪ್ರಪಂಚದಲ್ಲಿ ಇದೆಯೋ ಇಲ್ವೋ, ಅಮ್ಮು ಕಾಣ್ತಿಲ್ಲ ಅಂತ ಒಂದು ದೊಡ್ಡ ಸೀನೆ ನಡೀತಿದೆ, ಕೆಲಸದವರೆಲ್ಲ ಹುಡುಕ್ತಿದ್ರೆ ನೀನು ಮೇಕಪ್ ಮಾಡ್ಕೋತಾ ಕೂತಿದ್ಯಾ ಅಂತಾಳೆ. ಆಗ ಇಂದಿರಾ ನಗ್ತಾ, ನನಗೆ ಸಂಬಂಧ ಇಲ್ವಾ, ಆ ಅಮೂಲ್ಯ ಓಡ್ ಹೋಗೋದಕ್ಕೆ ಕಾರಣ ನಾನೇ ಅಲ್ವಾ, ಇನ್ನು ಸ್ವಲ್ಪ ಹೊತ್ತಲ್ಲಿ ದೊಡ್ಡ ಡ್ರಾಮಾನೇ ಆಗುತ್ತೆ, ಅದಕ್ಕೆ ಮೇನ್ ಆರ್ಟಿಸ್ಟ್ ನಾನೇ ಅಲ್ವಾ, ಕ್ಯಾಮರಾ ನನ್ನ ಕಡೆ ಫೋಕಸ್ ಆದಾಗ ಲಿಪ್ಸ್ಟಿಕ್ಕು ಐಲೈನರು ಇವೆಲ್ಲ ಕರೆಕ್ಟಾಗಿರಬೇಕಲ್ವಾ ಅಂತಾರೆ ಇಂದಿರಾ. ಅಮೂಲ್ಯನ ಓಡ್ ಹೋಗೋ ಹಾಗೆ ಮಾಡಿಬಿಟ್ಯಾ ಅಂತಾಳೆ ಜ್ಯೋತಿ. ಓಡ್ ಹೋಗಿದ್ದು ಆಗಿದೆ, ಇವತ್ತು ನನ್ನ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅಂದರೆ ಎಲ್ಲರೂ ಚಪ್ಪಾಳೆ ತಟ್ಟಿ ಶಬಾಷ್ ಅನ್ಬೇಕು ಅಂತಾರೆ ಇಂದಿರಾ. ಈಚೆ ಗಿರಿಜಾ, ಮೀನಾ, ವಲ್ಲಭ ಮೂರು ಜನ ಕೂತ್ಕೊಂಡು ಪ್ರಸಾದ ತಿಂತಿರ್ತಾರೆ. ಇಷ್ಟೊತ್ತಿಗೆ ನಮ್ಮಮ್ಮು ಮದುಮಗಳ ಥರ ರೆಡಿಯಾಗಿ ಗೌರಿ ಪೂಜೆಗೆ ಕೂತಿರ್ತಾಳೆ ಅಲ್ವಾ ಅಂತಾರೆ ಗಿರಿಜಾ. ಆಗ ಅಮ್ಮು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾಳೆ. ಅಮ್ಮ ನೀನು ಆ ಕುಳ್ಳಿ ಬಗ್ಗೆ ಯೋಚನೆ ಮಾಡೋದು ಬಿಡ್ತೀಯಾ ಅಂತಾನೆ ವಲ್ಲಭ. ನನ್ನ ಸೊಸೆ ಬಂಗಾರ, ಅವಳು ಮುದ್ದು, ಅವಳಿಗೆ ಅಪ್ಪ ಅಮ್ಮ ಅಂದರೆ ಪ್ರಾಣ, ಕನಸಲ್ಲೂ ಅವರು ಅವಳಿಗೆ ಮೋಸ ಮಾಡಲ್ಲ ಅಂತಾರೆ ಗಿರಿಜಾ. ಈಚೆ ಅಮೂಲ್ಯ ದೇವರಿಗೆ ಕೈ ಮುಗಿದು, ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು, ಅದನ್ನು ನೆನೆಸ್ಕೊಂಡ್ರೆ ನನ್ನ ಮೇಲೆ ನನಗೆ ಅಸಹ್ಯ ಫೀಲ್ ಆಗ್ತಿದೆ, ನನ್ನ ಕನಸು ನನಸು ಮಾಡ್ಕೊಳ್ಳೋಕೆ ಅಪ್ಪ ಅಮ್ಮಂಗೆ ಎಂಥ ನೋವು ಕೊಟ್ಟಿದ್ದೀನಿ ಅಂತಾಳೆ. ಈಚೆ ಗಿರಿಜಾ ತಾತ ಅಣ್ಣಂದ್ರಿಗೆ ಮಾಡಿರೋ ಗಾಯನ ಅಮ್ಮು ವಾಸಿ ಮಾಡ್ತಾಳೆ ಅನ್ನೋ ಸಮಾಧಾನ ನನಗೆ, ನಾನು ಒಡೆದಿರೋ ನಂಬಿಕೆನ ಅಮ್ಮು ಮತ್ತೆ ಸಂಪಾದನೆ ಮಾಡ್ತಾಳೆ ಅಂತ ಖುಷಿ ನನಗೆ ಅಂತಾರೆ ಗಿರಿಜಾ. ಈಚೆ ಅಮ್ಮು, ಅಪ್ಪನ ಮನಸ್ಸಿಗೆ ವಾಸಿನೇ ಮಾಡದೇ ಇರೋ ಗಾಯ ಮಾಡ್ತಿದ್ದೀನಿ, ಅವ್ರು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ನಾನು ಕತ್ತಿಸ್ಕಿ ಸಾಯಿಸ್ತಿದ್ದೀನಿ, ನನ್ನಷ್ಟು ಪಾಪಿ ಯಾರೂ ಇಲ್ಲ, ಅಪ್ಪ ಅಮ್ಮನ ಮಗಳಾಗಿ ಉಳ್ಕೊಳ್ಳೋ ಅರ್ಹತೆನೇ ಕಳ್ಕೊಂಡ್ಬಿಟ್ಟೆ ನಾನು ಅಂತಾಳೆ. ಈಚೆ ಗಿರಿಜಾ ಅವಳು ಖುಷಿಯಾಗಿರಬೇಕು ಅನ್ನೋದು ಅಷ್ಟೇ ನನ್ನ ಆಸೆ ಅಂತಾರೆ. ಮದರ್ ಇಂಡಿಯಾ, ಅಮೂಲ್ಯ ದೇವಿಯರ ಪುರಾಣ ಮುಗ್ದಿದ್ರೆ ಹೊರಡೋಣವಾ ಅಂತಾನೆ ವಲ್ಲಭ. ಅತ್ತೆ ಇಲ್ಲೇ ಬಂದು ಒಂದು ಕಲ್ಯಾಣಿ ಇದೆ ನೋಡ್ಕೊಂಡು ಹೋಗೋಣವಾ ಅಂತಾಳೆ ಮೀನಾ. ನಂತರ ಮೂರು ಜನ ದೇವರಿಗೆ ಕೈ ಮುಗಿದು ಗಿರಿಜಾ ಪ್ರಸಾದನ ವಲ್ಲಭ ಗಿರಿಜಾಗೆ ಹಚ್ಚಿ ತಾನು ಹಚ್ಕೊಂಡು ಅಲ್ಲೇ ಒಂದು ಕಲ್ ಮೇಲೆ ಕುಂಕುಮನ ಹಾಕ್ತಾರೆ. ಅದನ್ನು ಅಮೂಲ್ಯ ಬಂದು ಹಚ್ಕೋತಾಳೆ. ಆಗ ಗಿರಿಜಾ ತುಂಬ ಹತ್ತಿರದವರಿಗೆ ಒಳ್ಳೇದಾಗುತ್ತೆ ಅಂತ ಮನಸ್ಸಿಗೆ ಭಾಸ ಆಗ್ತಿದೆ ಕಣೆ ಅಂತಾರೆ. ಎಲ್ಲ ಒಳ್ಳೇದಾಗುತ್ತೆ ಅತ್ತೆ ಅಂತಾಳೆ ಮೀನಾ. ಈಚೆ ಶ್ರೀಕಂಠ ದೊಡ್ಡಪ್ಪ ಎಲ್ಲರನ್ನೂ ವಿಚಾರಿಸಿದೆ, ಅವಳ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿದೆ, ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಅಂತಾನೆ. ಯಜಮಾನ್ರೆ ಎಲ್ಲ ಕಡೆ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ ಅಂತಾರೆ ಕೆಲಸದವರು. ಎಲ್ಲಿ ಹೋದ್ಲು ಅಮೂಲ್ಯ ಅಂತ ಕೂಗ್ತಾರೆ ಸೂರ್ಯಕಾಂತ್. ಆಗ ಇಂದಿರಾ ಬಂದು ಅಯ್ಯಯ್ಯೋ ಏನು ಬಾವಾ ಹಿಂಗಾಗೋಯ್ತು ಅಂತಾಳೆ. ಮುಚ್ಚು ಬಾಯಿ, ಅಮೂಲ್ಯ ಕಾಣ್ತಿಲ್ಲ ಅಂತ ಟೆನ್ಷನ್ ಆಗಿದ್ರೆ ನೀನು ಬೇರೆ ಅಂತಾರೆ ಚಂದ್ರಕಾಂತ್. ನಾನು ಅಮೂಲ್ಯ ವಿಷಯಕ್ಕೆ ಟೆನ್ಷನ್ ಆಗಿದ್ದು ರೀ, ನಾನಲ್ಲ, ಅವ್ನು ಹೇಳಿದ್ದನ್ನು ಕೇಳಿ ನೀವು ಅಂತಾಳೆ ಇಂದಿರಾ. ಆಗ ಒಬ್ಬ ಯಜಮಾನ್ರೆ, ನಿನ್ನೆ ರಾತ್ರಿ 11:45 12 ಗಂಟೆ ಹೊತ್ತಿಗೆ ಅಮೂಲ್ಯ ಅಮ್ಮವರು ಒಂದು ಹುಡುಗನ ಜೊತೆ ಕಾರ್ ಹತ್ಕೊಂಡು ಹೋಗೋದನ್ನು ನೋಡಿದೆ ಯಜಮಾನ್ರೆ. ಅವರಿಬ್ಬರನ್ನ ನೋಡಿದರೆ ಆತ್ಮೀಯರಾಗೇ ಇದ್ದರು ಯಜಮಾನ್ರೆ, ಕೈ ಕೈ ಹಿಡ್ಕೊಂಡು ಕಾರ್ ಹತ್ಕೊಂಡು ಹೋದರು ಯಜಮಾನ್ರೆ ಅಂತಾನೆ. ಆಗ ಸೂರ್ಯಕಾಂತ್ ಅವ್ನ ಕತ್ತಿನ ಪಟ್ಟಿನ ಹಿಡ್ಕೊಂಡು, ಏ ಏನೋ ಮಾತಾಡ್ತಿದ್ಯಾ, ನನ್ನ ಮಗನ್ನೇ ಸಾಯಿಸಾಕ್ಬಿಡ್ತೀನಿ, ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ತಿಳ್ಕೊಂಡು ಮಾತಾಡು, ಅವಳು ನನ್ನ ಮಗಳು, ಇನ್ನೊಂದು ಮಾತಾಡಿದರೆ ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ ಅಂತಾರೆ ಸೂರ್ಯಕಾಂತ್. ನಾನು ಸುಳ್ಳು ಹೇಳ್ತಿಲ್ಲ ಯಜಮಾನ್ರೆ, ನನ್ನ ಹೆಂಡತಿ ಮಗಳ ಆಣೆ ಮೇಲೆ ಸತ್ಯ ಯಜಮಾನ್ರೆ, ಅಮೂಲ್ಯ ಅಮ್ಮರು ಒಂದು ಹುಡುಗನ ಜೊತೆ ಹೋದರು ಯಜಮಾನ್ರೆ, ಕೈಯಲ್ಲಿ ಬ್ಯಾಗಿತ್ತು ಅಂತಾನೆ. ಆಗ ಕಲಾವತಿ, ಸುಂದರ, ಅಮ್ಮು ಎಲ್ಲರೂ ಅಳ್ತಾರೆ. ಆಗ ಸೂರ್ಯಕಾಂತ್ ಅಲ್ಲೇ ಕುಸ್ದು ಬೀಳ್ತಾರೆ. ಅಣ್ಣ ಏನಾಯಿತು ಅಂತ ಚಂದ್ರಕಾಂತ್ ಅವನ್ನ ಹಿಡ್ಕೋತಾನೆ. ಅಮೂಲ್ಯ ಯಾಕೆ ಹೀಗೆ ಮಾಡಿದ್ಲು, ಈ ಸುದ್ದಿ ಸುಳ್ಳಾಗ್ಲಪ್ಪ ಅಂತಾರೆ ಅಮ್ಮ. ಏಯ್, ಈ ವಿಷಯನ ಮೊದಲೇ ಬಂದು ಹೇಳೋಕೆ ಏನು ರೋಗ ಆಗಿತ್ತು ನಿನಗೆ ಅಂತಾರೆ ಇಂದಿರಾ. ನನಗೇನು ಗೊತ್ತಿತ್ತು, ಅಮೂಲ್ಯ ಅಮ್ಮರು ಫ್ರೆಂಡ್ ಬಂದಿರಬೇಕು, ಅವರನ್ನು ಛತ್ರಕ್ಕೆ ಬಿಡೋದಕ್ಕೆ ಹೋಗ್ತಿರ್ಬೇಕು ಅಂದ್ಕೊಂಡಿದ್ದೆ ಅಂತಾನೆ ಕೆಲಸದವ. ಈಚೆ ಸುಂದರ ಬಂದು ಬಾವ ಅಂತ ನಂದನ್ನ ಕರೆದು ಅಳ್ತಾರೆ. ಏನಾಯಿತು ಅಂತಾರೆ ನಂದನ್. ಅಲ್ಲಿ ದೊಡ್ಡ ಅನಾಹುತ ಆಗಿದೆ ಬಾವ ಅಂತಾನೆ ಸುಂದರ. ಸರಿಯಾಗಿ ಹೇಳು ಅಂತಾರೆ ನಂದನ್. ಅಮೂಲ್ಯ ಮನೆ ಬಿಟ್ಟು ಓಡೋಗಿದ್ದಾಳೆ ಬಾವ ಅಂತಾನೆ ಸುಂದರ. ಸುಂದರ, ಇಂಥ ವಿಷಯದಲ್ಲಿ ತಮಾಷೆ ಮಾಡಿದರೆ ಕಪಾಳಕ್ಕೆ ಬಾರಿಸ್ತೀನಿ, ಇವತ್ತು ಅವಳು ಮದುವೆ ಕಣೋ ಅಂತಾರೆ ನಂದನ್. ಈ ಮದುವೆ ಬೇಡ ಅಂತ ಯಾವುದೋ ಹುಡುಗನ ಜೊತೆ ಓಡಿ ಹೋಗಿದ್ದಾಳೆ ಅಂತಾನೆ ಸುಂದರ. ಸುಂದರ ಏನೋ ನೋಡಿ ಏನೋ ಹೇಳಬೇಡ ನೀನು ಅಂತಾರೆ ನಂದನ್. ಇಲ್ಲ ಬಾವ, ನಿನ್ನೆ ರಾತ್ರಿ ಯಾವುದೋ ಹುಡುಗನ ಜೊತೆ ಲಗೇಜ್ ಸಮೇತ ಓಡಿ ಹೋಗಿದ್ದನ್ನು ಅಣ್ಣನ ಮನೆ ಕೆಲಸದವ ನೋಡಿದಾನೆ, ಅವನು ಬಂದು ಹೇಳ್ದ ಬಾವ, ಅಮೂಲ್ಯ ದೊಡ್ಡ ತಪ್ಪು ಮಾಡಿದಾಳೆ ಪಾಪ, ನಮ್ಮ ಅಣ್ಣ ಮಗಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ, ಅವಳ ಮದುವೆ ಬಗ್ಗೆ ಬೆಟ್ಟದಷ್ಟು ಕನ್ಸು ಕಂಡ್ಕೊಂಡಿದ್ದ, ಈಗ ಅಮೂಲ್ಯ ಓಡಿ ಹೋಗಿ ಅಣ್ಣನ ಆಸೆ ಕನಸನ್ನು ನುಚ್ಚು ನೂರು ಮಾಡಿಬಿಟ್ಲು ಬಾವ. ಅವಳು ಚಿಕ್ಕ ಹುಡುಗಿ ಬಾವ, ಅವಳಿಗೆ ಹೊರಗಡೆ ಕೆಟ್ಟ ಪ್ರಪಂಚದ ಅರಿವಿಲ್ಲ, ಯಾವನೋ ಅವಳು ತಲೆ ಕೆಡಿಸಿ ಕರ್ಕೊಂಡು ಹೋಗಿದ್ದಾನೆ, ಅವಳನ್ನು ನೆನೆಸ್ಕೊಂಡ್ರೆ ತುಂಬ ಭಯ ಆಗುತ್ತೆ ಅಂತ ಅಳ್ತಾನೆ ಸುಂದರ. ಇಲ್ಲಿ ನೋಡು, ಇಂಥ ಸಮಯದಲ್ಲಿ ನಾವು ಧೈರ್ಯವಾಗಿರಬೇಕು, ಏನೂ ಆಗೋದಿಲ್ಲ, ನೀನು ಧೈರ್ಯ ಕೆಡಬೇಡ. ಈ ಮದುವೆ ಸೂರ್ಯಕಾಂತ್ ಅಂದ್ಕೊಂಡಿರೋ ಹಾಗೆ ಆಗಬೇಕು, ಅವನು ನೋಡಿರೋ ಹುಡುಗನ ಜೊತೆನೇ ಆಗಬೇಕು. ಮಾಧವ, ನೀನು ಕೇಶವ ಅಮೂಲ್ಯ ಎಲ್ಲಿ ಹೋಗಿದ್ದಾಳೆ ಅಂತ ಹುಡುಕಿ, ಅವಳು ತುಂಬ ದೂರ ಹೋಗಿರಲ್ಲ, ಅಳಬೇಡ ನೀನು ಹುಡುಕು ಅಂತಾರೆ ನಂದನ್. ಈಚೆ ಚಂದ್ರಕಾಂತ್ ಅಣ್ಣ, ಅಮ್ಮು ಎಲ್ಲೂ ಹೋಗಿರೋದಿಲ್ಲ, ನಾವು ಹುಡುಗರನ್ನ ಕಳಿಸಿ ಹುಡ್ಕೋಣ ಅಂತಾನೆ. ನಮ್ಮ ಅಮೂಲ್ಯ ಯಾಕಿಂತ ಕೆಲಸ ಮಾಡಿದ್ಲು ಬಾವ? ಜಗತ್ತಲ್ಲಿ ಯಾವ ತಂದೆ ತಾಯಿಗೆ ಮಕ್ಕಳು ಮೋಸ ಮಾಡಿದ್ದಾರೆ ಅಂದರೆ ನಂಬೋದು, ಆದರೆ ಅಮ್ಮು ಇಂಥ ಕೆಲಸ ಮಾಡಿದಾಳೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಬಾವ, ಅವಳು ನಿಮಗೂ ಮೋಸ ಮಾಡಿಬಿಟ್ಲಲ್ಲ ಅಂತಾಳೆ ಇಂದಿರಾ. ಕಲಾ, ಸಮಾಧಾನ ಮಾಡ್ಕೊ ಅಂತಾರೆ ಅಜ್ಜಿ. ಹೇಗೆ ಸಮಾಧಾನ ಮಾಡ್ಕೊಳ್ಳೋದತ್ತೆ, ಪಾಪ ಅಕ್ಕ ಮಗಳ ಮದುವೆ ಅಂತ ಬೇಗ ಎದ್ದು ಅಲಂಕಾರ ಮಾಡ್ಕೊಂಡಿದ್ರು, ಮಗಳೇ ಇಲ್ವಲ್ಲ ಅತ್ತೆ, ನನಗೆ ಇಷ್ಟು ಸಂಕಟ ಆಗ್ತಿದೆ, ಇನ್ನು ಅವರಿಗೆ ಎಷ್ಟಾಗಬೇಡ ಅಕ್ಕ, ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತಾಳೆ ಇಂದಿರಾ. ನನಗೆ ಮದುವೆ ಬೇಡ, ಇಷ್ಟ ಇಲ್ಲ ಅಂತಿದ್ಲು, ಆದರೆ ನಾನು ಅವಳು ಓದಬೇಕು ಅಂತ ಆಸೆ ಪಡ್ತಿದ್ದಾಳೆ, ಅದಕ್ಕೆ ಮದುವೆ ಬೇಡ ಅಂತಿದ್ದಾಳೆ ಅಂತ ಅಂದ್ಕೊಂಡೆ, ಆದರೆ ಬೇರೆ ಹುಡುಗನ ಜೊತೆ ಅಂತಾರೆ ಕಲಾವತಿ. ದೊಡ್ಡಮ್ಮ, ಅಮೂಲ್ಯ ಕಾಲೇಜಲ್ಲಿ ಬೇರೆ ಯಾವುದೋ ಹುಡುಗನ ಜೊತೆ ಓಡಾಡ್ತಿದ್ದಾಳೆ ಅಂತ ಕೇಳಿದ್ದೆ, ಅವಳ ಹತ್ರ ಹೋಗಿ ಕೇಳಿದ್ದಕ್ಕೆ ಹಾಗೇನೂ ಇಲ್ಲ ಅಂದಿದ್ಲು, ಅದಕ್ಕೆ ಅಪ್ಪ ದೊಡ್ಡಪ್ಪಂಗೆ ನಾನೇನೂ ಹೇಳಿಲ್ಲ ಅಂತಾಳೆ ಜ್ಯೋತಿ. ನೀನು ಮೊದಲೇ ಹೇಳಿದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಂತಾಳೆ ಇಂದಿರಾ. ಸಾಕು, ಎಲ್ಲರೂ ನಿಲ್ಲಿಸಿ. ಶ್ರೀಕಂಠು, ಅವಳು ಎಲ್ಲಿದ್ದರೂ ಹುಡುಕಿ ಕರ್ಕೊಂಡು ಬಾ, 1 ಗಂಟೆಯಲ್ಲಿ ಅವಳು ಇಲ್ಲಿರಬೇಕು ಅಷ್ಟೇ ಅಂತಾರೆ ಸೂರ್ಯಕಾಂತ್. ಸರಿ ಅಂತ ಶ್ರೀಕಂಠ ಹೋಗ್ತಾನೆ. ಅಮ್ಮು ಸೂಟ್ಕೇಸಲ್ಲಿ ಚಿನ್ನನ ನೋಡಿ, ನೀನು ಕದ್ದು ಚಿನ್ನನ ಇದರಲ್ಲಿ ಇಟ್ಟಿದ್ಯಾ ಅಂತ ಸಿದ್ದುನ ಕೇಳ್ತಾಳೆ. ಆಗ ಸಿದ್ದು, ಹೌದು, ನಾನು ನಿನ್ನ ಲವ್ ಮಾಡಿದ್ದೆ ದುಡ್ಡಿಗೋಸ್ಕರ ಅಂತಾನೆ. ಆಗ ಅಮೂಲ್ಯ ಅಳ್ತಾ ನಾನಿನ್ನೂ ಬದುಕಬಾರ್ದು ಅಂತ ಸಾಯೋಕ್ಕೆ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.